ಸೇಮ್ ಇಬ್ರದ್ದು ಒಂದೇ ಕಲರ್ ಹೆಂಗಾಗಿರ್ಬೇಕು. ಹ್ಞೂ.
ಇದ್ದಾಕೊಂಡಿದ್ದೆ.
ಹ್ಞೂ.
ಇದ್ದಾಕೊಂಡಿದ್ದು ಬೆಳಗ್ಗೆ. ಹ್ಞೂ, ಆಯ್ತು, ಓಕೆ, ಅಗ್ರಿ.
ಮತ್ತು ಇನ್ನೇನು ಕೆಲಸಗಳು ಮಾಡ್ಕೋತಾ ಇದ್ದಾರೆ ಅವರು. ಬುಕ್ ತೊಗೊಂಡ್ರು ನೋಡಿ ಕೈಯಾಗ ಓದಾಕ. ಚಿನ್ನು, ಓಪನ್ ಮಾಡಿ. BSC ಬಂತು ನೋಡಿ. BSC ಮುಂದ್ಗಡೆ ಇದೆ ಅದು ಶಾಪ್. ನಾವು ಹೋಗ್ತಾ ಇದ್ದೀವಲ್ಲ ಸ್ವೀಟ್ ಅದ. ಒಂದು 2 ವರ್ಷ ಆಯ್ತು ಕೊಡ್ತಾ ಇದ್ದೀವಿ ನಾವು ಆ ಸ್ವೀಟ್. ಮತ್ತು ಚಲೋ ಇರ್ತದೆ ಅಲ್ಲಿ, ಫ್ರೆಶ್ ಇರ್ತದೆ, ಟೇಸ್ಟು ಭಾಳ ಇರ್ತದೆ. ಈಗ ಚಿನ್ನು BSCಗೆ ಹೋಗಿ ಅವ್ರದ್ದು ಸುಪಾರಿ ರೆಡಿ ಆಗ್ಯಾವ, ತೊಗೊಂಬರ್ತಾರೆ ಹೋಗಿ. ನಮ್ಮ ಕಾರ್ಗಳು ಕೂತ್ಕೋರಿ ಅಂತ ಇದ್ದಾರೆ. ಶಾಂಭವಿ ಇಲ್ಲೇನು ಓದಾತ ನೋಡಿ. ಏನು ಮಾಡ್ತೀರ? ಕಷ್ಟಪಡೋ ಹುಡುಗರು ಅಂದ್ರೆ ಹಿಂಗಿರ್ತಾರೆ ನೋಡಿ. ಚಿನ್ನ, ಮೊಬೈಲ್ ತೊಗೊಂಡೋಗಿ ಸಾವಕಾಶ ಇಳೀರಿ.
ಚಾವಿ ಇರ್ತದೆ. ಬಾಗಿಲ ಓಪನ್ ಮಾಡ್ಕೊಂಡು.
ಬಾಗಲ ಏನು ಓಪನ್ ಮಾಡಲ್ಲ, ಇಲ್ಲಿ ಇಲ್ಲಿ ನಡೀತದ. ಸಾವಕಾಶ ಕಡೆ. ಅಪ್ಪನ ಬಟ್ಟೆ ಏನು ತೊಗೊಂಬರ್ಲಿಲ್ಲ?
ತಂದಿಲ್ಲ.
ಕೊಡ್ಬೇಕೇನಿಲ್ಲ ಹೊಲ್ಯಾಕ?
ಕೊಡ್ತೀನಿ.
ಅದು ತೊಗೊಂಡ್ ಹೋಗ್ತೀರಾ ಈಗ?
ಹ್ಞೂ, ತೆಗೆದಿಟ್ಟನು ಗೊತ್ತಿಲ್ಲ.
ಹಾಂ, ಇಲ್ಲ ಇರ್ಬೋದು, ಅವೇನು ತೆಗೆದಿಟ್ಟಿರೋದಿಲ್ಲ ನೋಡಿ. ಎಷ್ಟು ನೆನಪೈತೆ ನೋಡಿ ಅವರಿಗೆಲ್ಲ. ಅದೇ ಯಾವಾಗ ತೊಗೊಂಡ್ ಏನು ಹೇಳ್ತಾರೆ ನೋಡ್ರಿ. ಅಂತ ತೊಗೊಂಡಿದ್ದಾರೆ ಒಂದು ಬಟ್ಟೆದ. ಅದು ಹೊಲ್ಯಾಕ ಕೊಡೋರಲ್ಲ. ಅಲ್ಲಿ ಕೊಟ್ಟಾರಂತ ಜೇವಳ್ಕರ್ ಟೇಲರ್ ಅವ್ರ ಕಡೆ, ಅಲ್ಲೂ ಕೊಟ್ಟು ಬಂದಾರಂತ. ಆಗೈತ್ರಿ ರೆಡಿ.
ಹ್ಞೂ.
ತೊಗೊಂಡು ಬಿಟ್ರೆ ಚಲೋ ಆಯ್ತಲ್ಲ.
ಬೆಳಗ್ಗೆ ನಿನ್ನೆ ಕೊಟ್ಟಿದ್ದು ಇವತ್ತು ಹಾಕೋಬೋದಾಗಿತ್ತು.
ಹ್ಞೂ ಹ್ಞೂ ಅದೇ ರಶ್ ಇತ್ತು ಭಾಳ. ಭಾಳ ರಶ್ ಇದೆ BSC. ಸ್ವಲ್ಪ ಮುಂದಿದೆ ಅದು. ಭಾಳ ದೊಡ್ಡ ಸ್ವೀಟ್ ಮಾರ್ಟ್ ಅದು. ಎಷ್ಟು ದಿನ ಆದಮೇಲೆ ವಿಡಿಯೋ ಬಂದ್ ಮಾಡಿ ಕುಂತಿದ್ದೆ. ಟ್ರೈನ್ ಆವಾಜ್ ಎಷ್ಟು ದಿನ ಆದ್ಮೇಲೆ ಕೇಳಿದೆ ನೋಡಿ. ಮೊಬೈಲ್ ಒಳಗೆ ಕಾಣಿಸ್ತಿದೆ ನಿಮಗೆ ಗೊತ್ತಿಲ್ಲ, ಹೋಗೋದ. ನಿಮ್ಗೆ ಕೇಳಿಸ್ತಾ ಇದೆ, ಬಂತು ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕುಂತಿರ್ತಾರೆ ನೋಡಿ.
हाँ जी, good evening. Just we are reaching you. ಇರ್ಬೋದು.
ಹಾಂ, ಅದೇ ಅದೇ. ಸ್ವಲ್ಪ ಗಾಳಿ ಮಾರ್ಟ್ ಎಷ್ಟೊಂದು ರಶ್ ಇದೆ ನೋಡಿ. ಎಲ್ಲ ಗಣೇಶ ಬಂದು ಎಲ್ಲ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಜನ. ರೇಷನ್ ಸಾಮಾನು ಬಂತು ನೋಡಿ. ಇದೇ ದೊಡ್ಡ ಶಾಪ್ ತಗೊಂತ ಇದ್ದಾರೆ ನೋಡಿ. ಎಷ್ಟು ವಯಸ್ಸಾಗತ್ತೆ ಪಾಪ, ಇಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ. ವಯಸ್ಸಾದ್ಮೇಲೂ ಇಷ್ಟೊಂದು ಜೀವ ಸಣ್ಣ ಮಾಡ್ಕೋತಾರಲ್ಲ, ಎಷ್ಟು ಬೇಜಾರಾಗ್ತದ ನೋಡಿ ಹೊಟ್ಟೆ ಪಾಡ್ ಸಲುವಾಗಿ. ಇದೆ ಚಳಿ ಆಗ್ತಾ ಇದೆ.
ಬ್ಲಾಗ್ ಚಲೋ ಆಗಿದೆ.
ಹಾ, ಅದೇ ಅದೇ ಚಂಬ ಫೋಟೋ ಒಂದು ತೆಗಿಬಾ ಇಲ್ಲಿ. नमस्ते सर, नमस्ते. अच्छे, आप कैसे?
बस ठीक है। नमस्ते, आपका सेकंड ईयर ना?
ಒಂದು ವೆರೈಟಿ ಸ್ವೀಟ್ ಅದಾವ, ಯಾವ್ದು ತಗೊಳ್ಳೋದು ಏನು ಗೊತ್ತಿಲ್ಲ. ಯಾವ ಚಾಯ್ಸ್ ಮಾಡ್ತೀವಿ ಏನೋ ನೋಡ್ಬೇಕು ಇವಾಗ. ಮೋತಿಚೂರ್ ಲಡ್ಡು ಇದಂತದ್ದು ಕೊಟ್ಟಿದ್ದೀವಿ ಒಂದ್ಸರಿ, ಮೊದಲು ಕೊಟ್ಟಿದ್ದೀವಿ. ಎಷ್ಟೊಂದು ವೆರೈಟಿ ವೆರೈಟಿ.
क्लीन क्लीन है। आप इसका टेस्ट अच्छा है।
ಸೋಡಾ ಇದೆ ಅದು.
ಅಂಗೂರಿ.
ಅಂಗೂರಿ.
ಫೋಟೋ ಅಂತ.
ಮಲಾಯಿ ಕೊಟ್ಟಾರ. ಅದೇನಿತ್ತು? ಅದೇನು? ಅದೇನು?
ಅದಕ್ಕಿಂತ ಇದು ಚಲೋ ಕಾಣ್ತದೆ.
ಇದು ರಸ್ ಮಲಾಯಿ ಅಂತ ಇದು.
ಅಲ್ಕುಡಿ ಹಂಗೆಲ್ಲ ಕುಡಿಬಾರದಪ್ಪ
ನಾನು ಟೇಸ್ಟ್ ಮಾಡ್ಬೇಕು ಸ್ವಲ್ಪ ಈಗ. ಅದು ಟೇಸ್ಟ್ ಮಾಡಿ.
ಕೊಡಾತ ನೋಡ್
ಇದು ಗುಲಾಬ್ ಜಾಮೂನ್.
ಇದೇನು?
ಹಾ, ಘೀ ಒಳಗಿಂದಂತ.
ಹ್ಞೂ, ನೋಡೋಣ.
ಇದು
ತುಪ್ಪ ಒಳಗೆ ಮಾಡಿದ್ದು ಇದು. ಮತ್ತು ಅದ್ರೊಳಗೆ ತುಂಬಿ ಮತ್ತು ದೊಡ್ಡದು ಸೈಜ್ ಮಾಡ್ಬೋದಂತ. ಕ್ರೀಮ್ ತುಂಬ್ತಾರಂತ ಅದು.
ಏನು ತೊಂದರೆ ತೊಂದರೆ ಒಳ್ಳೇದು.
ಕಾಲಾ ಜಾಮೂನ್ ಅಂತ ಏನು?
ಖರೆ ಅದ್ ನಂಗ್ ಸರಿ.
ಟೇಸ್ಟ್
ಏನಂತೆ? ಯಾರು ಹೇಳಿದಾರಂತ?
ಈಗ ಯಾರ್ ಮತ್ ಕೊಡಾಕ?
ಅದೇ ಇದೇನು ಅಷ್ಟ ದೊಡ್ಡದಿದೆ ಇದು ಭಾಳ.
ಅದ ಫೈನಲ್ ಮಾಡೋಣಲ್ಲ.
ಇದಂದ್ರೆ ಹ್ಞೂ ಹೇಳ್ತತ್ತು ಆಯ್ತು.
ಅಪ್ಪನ ತೊಗೊಂಡು ಬೆಳಗ್ಗೆ ಅಪ್ಪನ ಕೆಲಸ.
ಅಲ್ಲ, ಅಪ್ಪನು ಟೇಸ್ಟ್ ನೋಡ್ಲಿ. ಆರ್ಡರ್ ಕೊಡಕ್ಕೆ ಹೋದ್ರೆ ನೋಡಿ, ಅಂಗೂರಿ ಅಂತ ಹೇಳಿ ಸ್ವೀಟ್ ಅದ, ಭಾಳ ಮಸ್ತ್ ಇದೆ ಅದು. ಅದು ಈಗ ಅವ್ರು ತೊಗೊಳೋರು ಅದಾರ, ನೋಡೋಣ. ಅವರು ಆರ್ಡರ್ ಎಷ್ಟು ಬೇಕಂತ ಹೇಳಿ ಕೊಡ್ತಾ ಇದ್ದಾರೆ. ಅವ್ರ ಅಪ್ಪಾಜಿ ಜೊತೆ ನಿಂತ್ಕೊಂಡು ಎಷ್ಟು ಹೆಮ್ಮೆಯಿಂದ ಅವಳು ಎಲ್ಲ ಕೆಲಸಗಳು ಮಾಡ್ಕೋತಾಳೆ. ಯಾಕಂದ್ರೆ ಭಾಳ ಪ್ರೌಡ್ ಅಂತ ಅನಿಸ್ತದ ನಮ್ಗೆ ಅವಳದೆಲ್ಲ ಮಾಡೋದು ನೋಡಿದ್ರೆ. ಭಾಳ ಅಂದ್ರೆ ಭಾಳ ಟ್ಯಾಲೆಂಟ್ ಮತ್ತು ಭಾಳ ಎಲ್ಲ ವಿಚಾರ ಮಾಡ್ಕೊಂಡು ಮಾಡ್ತಿರ್ತಾಳೆ.
ಸಂಬು.
ठीक है, चलो.
का शादी भी मैं कराएंगे। मैं एक बोल के अभी एक कितने तारीख
Thank you, thank you.
डेट दिखाना.
को? डेट नहीं बोला, डेट नहीं बोला।
ಹ್ಞೂ ಹ್ಞೂ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಮಸ್ತ್ ಮಾಡಿದ್ದಾರೆ.
डेट 27 ना?
ಇದೆಲ್ಲ ಎಷ್ಟು ಚಂದ ಮಾಡ್ಯಾರ ನೋಡಿ. ಇದು ಮಣ್ಣಿಂದ ಇದು.
6 PM को मैं रेडी करके लड़के को भेज देता हूँ।
हाँ, कॉल करो और दूध थोड़ा सबके
ಹಾಂ.
Yes.
Okay, bye, good night.
Okay, bye, good night.
ಅವ್ರದ್ದು.
ಈ ಕಡೆ ಹೋಗ್ತಾ ಇದ್ದಾರೆ. ನಾವು ಸ್ವೀಟದ ಆರ್ಡರ್ ತೊಗೊಂಡ್ವಿ. ಆರ್ಡರ್ ತೊಗೊಂಡಿದ್ದಾರೆ, ನಮ್ಗೆ ಮಾಡಿಕೊಡ್ತಾ ಇದ್ದಾರೆ. ಎಷ್ಟು ಖುಷಿ ಆಗ್ತದೆ ನೋಡಿ. ಅದು ಕೊಡೋ ಖುಷಿ ಇರ್ತದಲ್ಲ, ಅದು ಭಾಳ ದೊಡ್ಡದಿರ್ತದೆ. ಚಲೋ ಆಯ್ತು ಪಾಪ. ಶಾಂಭವಿ ಫುಲ್ ಖುಷಿ ಆಗ್ಯಾಳು ನೋಡಿ. ಗಣೇಶ್ಪುರಲ್ಲೂ ಸಹಿತ ಎಷ್ಟು ರಶ್ ಆಗ್ಬಿಟ್ಟದೆ ಎಲ್ಲ. ಟೈಮ್ 10 ಆಗೈತಿ ಅಂದ್ರೆ.
ಹ್ಞೂ.
ಅದೇ ನಾವು 8 ಗಂಟೆಗೆ ಬಿಟ್ಟಿದ್ವಿ ಏನೋ ಮನ್ಯಾಗಿಂದ.
8, 8, 8:30.
8:30ಗೆ ಹೋಗಿತ್ತು. ಅಂಗಡಿಗೆ ಸಾಮಾನು ತೊಗೊಳಕ್ಕೆ ಬಂದೆ ನೋಡಿ ಇಲ್ಲಿ. ಯಾಕಂದರೆ ಮತ್ತೆ ಹಬ್ಬ ಬಂತು 2 ದಿನ, ಮತ್ತು ನನಗೆ ಬುಕ್ಕು ಕೊಡೋದಿದೆ ಅವ್ರದ್ದು. मग मी आज आलो दुकानला एवढं वर्षानंतर. बुक तुमचं ह्यामध्ये लिहून ठेवा. आणि जेवण?
जेवण झालं बघ आत्ताच. तुमचं?
आमचं आता
बॅग आणलं?
ಪಾಪ ಬ್ಯಾಗ್ ಹಾಕಿಟ್ಟಿದ್ದೀನಿ ಸಾಮಾನು. ಮತ್ತೆ ಹೋಗೋಣ ಈಗ, ಬರ್ತಾನೆ ನಮ್ಮ ಜೊತೆ ಅವನು. ಇಲ್ಲಿ ತಂದು ಕೊಡ್ತಾರೆ ನಮಗೆ. स्वप्नील, बुक दिलंय मग सांग पप्पांना आणि त्यामध्ये लिहून ठेवा.
Good night.
Good night म्हणाले बघ.
Good night.
ಹಾಂ.
ಮನೆಗೆ ಬಂದಮೇಲೆ ಏನೋ ಒಂದು ರಿಲ್ಯಾಕ್ಸ್ ಅನಿಸ್ತದೆ ನೋಡಿಪ್ಪ. ಅಲ್ಲ ರೀ, ಟೈಮ್ 10:30 ಆಗ್ಬಿಟ್ಟು ನೋಡಿ. ಚಿನ್ನೂ ಕಾರ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಭಾಳ ಅಂದ್ರೆ ಭಾಳ ನಿದ್ದೆ ಬಂದೈತಿ ಇವತ್ತಂತೂ. ಏನು ಹೇಳೋದೇನಿಲ್ಲ, ಮತ್ತು ಕಣ್ಣು ಹಿಂಗೆ ಮುಚ್ಚುತ್ತಾ ಇದ್ದಾವೆ. ಸ್ವೀಟ್ ಅಂತೂ ಭಾಳ ಚೆನ್ನಾಗಿತ್ತು. ಭಾಳ ಇಷ್ಟಪಟ್ಟು ನಾವು ತಿಂದಿದ್ದೀವಿ. ಒಂದೆರಡು ಪಾರ್ಸಲ್ ತೊಗೊಂಬಂದಿದ್ದೀವಿ. ಈಗ ನೋಡೋಣ ಏನೇನಾಗ್ತದೆ. ಒಂದು ಶಾಂಭವಿಗಳು ಕಾಲೇಜಿಗೆ ಕೊಡೋದಿದೆ. ಅದ್ರ ಸಲುವಾಗಿ ಎಲ್ಲ ಇಷ್ಟೆಲ್ಲ ಆರ್ಡರ್ ಮಾಡಿದ್ದೀವಿ, ಕೊಡ್ತೀನಿ ಅಂತ ಅಂದಿದ್ದಾರೆ. ಮತ್ತು ಇದು ಒಂದು ಸ್ಮಾಲ್ ಸಣ್ಣದು ಮಿನಿ ವ್ಲಾಗ್ ಬರ್ತದೆ ನಿಮಗೆ, ನೋಡಿರಿ. ಮತ್ತು ನಿಮ್ಗೆ ಬೇಕಾಗಿತ್ತಂದ್ರೂ ಎಲ್ಲ ವೆರೈಟಿ ವೆರೈಟಿ ಸ್ವೀಟ್ ಮಾಡಿಕೊಡ್ತಾರೆ ಅವ್ರು ನಿಮ್ಗೆ. ಭಾಳ ಒಳ್ಳೆ ಒಳ್ಳೆ ಟೇಸ್ಟ್, ಭಾಳ ಚೆನ್ನಾಗಿರ್ತದೆ, ಫ್ರೆಶ್ ಇರ್ತದೆ. ಮತ್ತು ನಮಗಂತೂ ಎಷ್ಟು ಸಾರಿ ಕೊಟ್ಟಿದ್ದಾರಲ್ಲ, ಒಳ್ಳೇದನ್ನೇ ಕೊಟ್ಟಿದ್ದಾರೆ ಅವ್ರು. ಮತ್ತು ನೀವು ನಿಮ್ಗೆ ಬೇಕಂತಂದ್ರೆ ಹೋಗಿ ಬರ್ರಿ ಒಂದು ಸರಿ. ಯಾವ ರೀತಿ ಟೇಸ್ಟ್ ಇದೆ ತಿಂದು ನೋಡ್ರಿ, ಚೆನ್ನಾಗಿದೆ. ಆಮೇಲೆ ಶಾಂಭವಿ,
ಹ್ಮ್.
ಚಲೋ ಐತೆ ಸ್ವೀಟ್, ನನಗೂ ಭಾಳ ಇಷ್ಟ ಆಯಿತು. ಮತ್ತು
ಎಲ್ಲಾರ್ಗು ಇಷ್ಟ ಅಂದ್ರೆ
ಇಷ್ಟ, ಹಾಂ, ಇಷ್ಟ ಆಗ್ತದೆ. ಎಲ್ಲರೂ ಇಷ್ಟಪಟ್ಟು ತಿಂತಾರನ. ಆಯ್ತು ತಗೋ ನೀನು ನಾಳೆ ಮತ್ತೆಲ್ಲ ರೆಡಿ ಮಾಡ್ಕೋಬೇಕು. ಮಾಡ್ಕೊಂಡಿಂದ ಅಭ್ಯಾಸ ಏನೇನು ಪಾಪ ಅಭ್ಯಾಸನೂ ಮಾಡ್ಕೊಳತ್ತೀನಿ. ನಾನು ಸ್ವಲ್ಪ ಏನಾದರೂ ನಮ್ಮ ಚಿನ್ನುಗ ಸ್ವಲ್ಪ ಏನಾದರೂ ಮಾಡಿಕೊಟ್ಟ ಆರಾಮ್ ತುಂಬ ಸ್ವಲ್ಪ ನಿದ್ದೆ ಮಾಡ್ತೀನಿ. ಮತ್ತು ನೀವು ಹುಷಾರಾಗೆಲ್ಲ ಗಣೇಶ ಬಂದೆಲ್ಲ ಮಾರ್ಕೆಟಿಂಗು ಅದು ಇದು ಎಲ್ಲ ಹುಷಾರಾಗಿ ಮಾಡ್ಕೊಳ್ಳಿ, ಆರಾಮಾಗಿ ಮಾಡ್ಕೊಳ್ಳಿ, ಸಮಾಧಾನಲಿ ಶಾಂತಾಗಿ ಎಲ್ಲ ಮಾಡ್ಕೊಳ್ಳಿ. ಮತ್ತು ಆರಾಮಾಗಿರಿ.